ನಿಮಗೆಲ್ಲಾ ಸಂದರ್ಭದಲ್ಲಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ವಿ. ನಾನು ಗೊಳಿಸದೇ ಇದ್ರೆ ಪ್ರತಿ ಜಿಲ್ಲಾ ಹಂತದಲ್ಲಿ ಹೋರಾಟಗಳನ್ನು ಮಾಡ್ತೀವಿ. ಮಾಡಿದು ಒಂದು
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ.
ಗಾಣಿಗ ಅಭಿವೃದ್ಧಿ.
ಭಾರತ್ ಮಾತಾ ಕಿ. ಗಾಣಿಗ ಗಾಣಿಗ.
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಜೈ ಗಾಣಿಗ,
ಜೈ ಜೈ ಗಾಣಿಗ.
ಈ ಬಾರಿ ಬಜೆಟ್ ನಲ್ಲಿ ಕಡ್ಡಾಯವಾಗಿ ಅನುಷ್ಠಾನ ನಿಗಮ ಮಂಡಳಿ ಆಗ್ಲೇಬೇಕು, ಆಗ್ಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಕನಿಷ್ಠ ಐನೂರು ಕೋಟಿ ರೂಪಾಯಿಗಳ ಮೀಸಲು ಇಡ್ಲೇಬೇಕು, ಇಡ್ಲೇಬೇಕು.
ಇಡಲೇಬೇಕು, ಇಡಲೇಬೇಕು.
ಜೈ ಗಾಣಿಗ.
ಜೈ ಜೈ
ಗಾಣಿಗ.
ಸ್ನೇಹಿತರೆ, ಈ ದಿನ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ನೇತೃತ್ವದಲ್ಲಿ ಒಂದು ಬೆಂಗಳೂರಿನ ಹೆಸರಾಂತ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಒಂದು ದಿನದ ಸಾಂಕೇತಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಉದ್ದೇಶ ಒಂದು, ಸಮಸ್ತ ಕರ್ನಾಟಕ ಗಾಣಿಗ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಸಮುದಾಯ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ಸಮಾಜ. ಈ ಸಮಾಜದಲ್ಲಿ ಎಲ್ಲ ಸುಮಾರು ರಾಜ್ಯದಂತ ಅರವತ್ತರಿಂದ ಅರವತ್ತೈದು ಲಕ್ಷ ಜನ ಇರ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ನಮ್ಮ ಜನಾಂಗದ ಆರ್ಥಿಕವಾಗಿ ಕೇವಲ ಒಂದು ಐದು ಪರ್ಸೆಂಟ್ ಜನಾಂಗ ಬ ಆರ್ಥಿಕವಾಗಿ ಇರ್ಬೋದು. ಇನ್ನು ತೊಂಬತ್ತೈದು ಪರ್ಸೆಂಟ್ ಜನಾಂಗ ಆರ್ಥಿಕವಾಗಿ ಕುಗ್ಗಿರುವಂಥ ಜನಾಂಗ. ಆ ಜನಾಂಗದ ಮಕ್ಕಳ ಶೈಕ್ಷಣಿಕ ಆರ್ಥಿಕವಾದಂಥ ಏಳಿಗೆಗಾಗಿ ನಮ್ಮ ಈ ಒಂದು ಸಂಘಟನೆ ಸುಮಾರು ವರ್ಷಗಳಿಂದ ಹೋರಾಟ ಹಮ್ಮಿಕೊಂಡು ಬಂದಿದೆ. ಕಳೆದ ಒಂದು ಹೋರಾಟದಲ್ಲಿ ಗಾಣಿಗ ಅಭಿವೃದ್ಧಿ ಮಂಡಳಿಯನ್ನು ಘೋಷಣೆ ಮಾಡಬೇಕು ಅಂತ ಕಳೆದ ಸರ್ಕಾರವನ್ನು ಒತ್ತಾಯ ಮಾಡಿದಾಗ ಇದೇ ಫ್ರೀಡಂ ಪಾರ್ಕ್ನಲ್ಲಿ ಹಾಗೆ ಬಿ ಜೆ ಪಿ ಸರ್ಕಾರ ನಮಗೆ ಒಂದು ಗಾಣಿಗ ನಿಗಮ ಮಂಡಳಿಯನ್ನು ಘೋಷಣೆ ಮಾಡ್ತು. ನಂತರ ಚುನಾವಣೆ ಬಂತು, ಅದಕ್ಕೆ ಅಷ್ಟಕ್ಕೆ ನಿಂತೋಯ್ತು. ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಗಾಣಿಗರ ಏನು ನಿಗಮ ಮಂಡಳಿ ಸ್ಥಾಪನೆ ಆಗಿದೆ ಅದನ್ನು ಅನುಷ್ಠಾನ, ನೋಂದಣಿ ಮತ್ತು ಅನುದಾನ ಹಾಕುವುದರಲ್ಲಿ ಮೀನಮೇಷ ಎಣಿಸ್ತಾ ಇದೆ, ಮಲದಾಯಿ ಧೋರಣೆ ಅನಿಸ್ತಾ ಇದೆ. ಇದರಿಂದ ನಮ್ಮ ಗಾಣಿಗ ಸಮಾಜದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಮಕ್ಕಳು ಶೈಕ್ಷಣಿಕವಾಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋಕ್ಕೆ ಅನಾನುಕೂಲ ಆಗ್ತಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸಹ ಈ ಒಂದು ಹೋರಾಟ ಮಾಡಿ ಸಮಾಜದ ಸರ್ಕಾರದ ಗಮನ ಸೆಳೆಯಲು ಈ ಒಂದು ಮುಂದಿನ ಒಂದು ಹನ್ನೆರಡನೇ ತಾರೀಕಿನ ಬಜೆಟ್ ಇದೆ, ಹಣಕಾಸಿನ ಬಜೆಟ್ ಬಜೆಟ್ನಲ್ಲಿ ನಮ್ಮ ಸಮುದಾಯದ ಬೇಡಿಕೆಗಳಾದ ಗಾಣಿಗ ನಿಗಮ ಮಂಡಳಿ ಅನುಷ್ಠಾನ, ನೋಂದಣಿ, ಅಧಿಕೃತ ಕಚೇರಿ, ಹೆಚ್ಚಿನ ಅನುದಾನವನ್ನು ಸರ್ಕಾರ ನೀಡಬೇಕು, ಈ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಕನ್ನಡಿಗರಿಗೆ ಪ್ರಮೀಳಾಮೂರ್ತಿ ಮಾಡುವ ನಮಸ್ಕಾರಗಳು. ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಹಿಂದಿನ ಸರ್ಕಾರ ನಮಗೆ ಗಾಣಿಗ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದೆ. ಸುಮಾರು ವರ್ಷಗಳ ಕಾಲದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈ ಹೋರಾಟದ ಫಲವಾಗಿ ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ನಮಗೆ ಅನುದ ಸ್ಥಾಪನೆ ಆಗಿದೆ, ಗಾಣಿಗ ಅಭಿವೃದ್ಧಿ ಸ್ಥಾಪನೆ ಆಗಿದೆ. ಈ ಈ ಸರ್ಕಾರದಲ್ಲಿ ನಾವು ಬೇಡಿಕೆ ಇಟ್ಕೊಂಡಿರೋದು ಏನು ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರ ಹತ್ರ ನಮ್ಮ ಬೇಡಿಕೆ ಏನಂದರೆ, ನಮಗೆ ಅನುದಾನ ನೀಡಿ ಅನುಷ್ಠಾನ ಮಾಡಿ ಈಗ ಹಾಕಿ ನಮ್ಮ ನಮಗೆ ಅಧಿಕೃತವಾದ ಒಂದು ಕಚೇರಿಯನ್ನು ಮಾಡಿ ನಮ್ಮ ಗಾಣಿಗ ಅಭಿವೃದ್ಧಿಯನ್ನು ಏಳಿಗೆಗೆ ಕಾರಣಕರ್ತರಾಗಬೇಕು ಅಂತ ತಮ್ಮಲ್ಲಿ ಬೇಡಿಕೆ ಇಟ್ಟಿದ್ದೀವಿ.
ನಾನು ಬಂದಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರೇ, ಪೂಜ್ಯ ಗುರುಗಳೇ ಹಾಗೂ ಕರ್ನಾಟಕದ ಗ್ರಾಮೀಣ ಪ್ರದೇಶ ಮತ್ತು ಉತ್ತರ ಕರ್ನಾಟಕದ ಬಹಳಷ್ಟು ಜನ ನಾನು ನೋಡ್ತಾ ಇದ್ದೇನೆ. ಉತ್ತರ ಕರ್ನಾಟಕ ಜನ ಎದ್ದು ನಿಂತ್ರೇನೆ ಒಂದು ಸ್ವಲ್ಪ ಹಳೆ ಮೈಸೂರು ಜನ ಎದ್ದೊಳೋದು ಸಾಧ್ಯ. ಇವತ್ತು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಏನಿವತ್ತು ಗಾಣಿಗರ ಅಭಿವೃದ್ಧಿ ನಿಗಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ, ಅಂದ್ರೆ ನಾನು ಒ ಬಿ ಸಿ ಅಧ್ಯಕ್ಷನಾಗಿ ಗಾಣಿಗ ಸಮಾಜ, ಕುಂಬಾರ ಸಮಾಜ, ತಿಗಳ ಸಮಾಜ, ಮಾಳಿ ಸಮಾಜ, ನೇಕಾರರ ಸಮಾಜ, ಜೊತೆಯಲ್ಲಿ ಈಡಿಗ ಸಮಾಜದ್ದು ಸಹ ಈ ಒಂದು ಪ್ರತ್ಯೇಕವಾದ ನಿಗಮ ಆಗಬೇಕು ನಾರಾಯಣ ಗುರುಗಳ ಹೆಸರಲ್ಲಿ ಅಂತ ಹೇಳಿ ಇವತ್ತು ಮಾಡ್ದು. ಇವತ್ತು ನಾವು ಇವತ್ತು ಹಿಂದುಳಿದ ಸಮಾಜ ಶೇಕಡ ಅರವತ್ತಷ್ಟು ಇರ್ತಕ್ಕಂಥ ನಮ್ಮ ರಾಜ್ಯದ ಜನಸಂಖ್ಯೆಯಲ್ಲಿ ಹಿಂದುಳಿದ ಸಮಾಜ ನಮ್ಮ ಹಕ್ಕುಗಳನ್ನ ಪಡಿಲಿಕ್ಕೆ ಸಮಪಾಲು, ಸಮಬಾಳ್ವೆ, ಸಮಾನ ಅವಕಾಶ ಅಂತೇಳಿ ಸಂವಿಧಾನದತ್ತವಾಗಿ ಏನಿದೆ ಅದರ ಪಾಲನ್ನ ಪಡಿಬೇಕು ಅಂತ ಹೇಳಿದ್ರೆ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ದುಸ್ಥಿತಿ ನಮಗ್ ಬಂದಿದೆ.